ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಹೆಸರಲ್ಲಿ ಜಗತ್ತಿನಾದ್ಯಂತ ವಿಸ್ತರಿಸಿಕೊಳ್ತಾ ಭಾರತದ ಸುತ್ತ ಬಂದರುಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇರೋ ಚೈನಾಗೆ ಈಗ ಮತ್ತೊಂದು ಸಣ್ಣ ಶಾಕ್ ಟ್ರೀಟ್ಮೆಂಟ್ ಅನ್ನ ಅದರ ಹಳೆ ಮಿತ್ರ ದೇಶ ಕೊಡ್ತಾ ಇದೆ. ಚೈನಾಗೆ ಈಗಾಗಲೇ ಒಂದು ಬಂದರು ನಿರ್ವಹಣೆಯನ್ನು ಬಿಟ್ಟುಕೊಟ್ಟಿರುವ ಆ ದೇಶ ಈಗ ಭಾರತಕ್ಕೆ ಒಂದಲ್ಲ ಮೂರು ಬಂದರುಗಳನ್ನು ಮಾರಾಟನೇ ಮಾಡೋದಕ್ಕೆ ಹೋಗ್ತಾ ಇದೆ. ಆ ಮೂಲಕ ಭಾರತ ಮೊಟ್ಟ ಮೊದಲ ಬಾರಿಗೆ ಅಧಿಕೃತವಾಗಿ Mediterranean ಸಮುದ್ರದ ಒಳಗೆ ತನ್ನ ಅಸ್ತಿತ್ವವನ್ನು ಸ್ಥಾಪನೆ ಮಾಡುತ್ತೆ. ಮತ್ತು ಭಾರತ, ಅಮೆರಿಕ, ಇಸ್ರೇಲ್ ಹಾಗೂ ಮಧ್ಯಪ್ರಾಚ್ಯದ ದೇಶಗಳು ಒಟ್ಟುಗೂಡಿ ಮಾಡ್ತಾ ಇರುವ ಭಾರತದ ಮಹತ್ವಾಕಾಂಕ್ಷೆಯ IMEC corridor ಏನಿದೆ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಆ ದೇಶ ಮಾಡಿಕೊಡ್ತಾ ಇದೆ. ಹಾಗಾದ್ರೆ ಭಾರತ Mediterranean ಸಮುದ್ರ ತೀರದ ಯಾವ ದೇಶಕ್ಕೆ ಕಾಲಿಡ್ತಾ ಇದೆ? ಆ ಬಂದರುಗಳು ಭಾರತಕ್ಕೆ ಸಿಗೋದ್ರಿಂದ ಆಗುವ ಲಾಭ ಏನು? ಆ ಬಂದರುಗಳ ಮಹತ್ವ ಎಂಥದ್ದು? ಬನ್ನಿ ನೋಡೋಣ. ಗೆಳೆಯರೆ, ಭಾರತ IMEC ಅಂದ್ರೆ India Middle East economic corridor ಮಾಡೋದಕ್ಕೆ ಹೋಗ್ತಾ ಇರೋ ವಿಷಯ ನಿಮಗೆ ಗೊತ್ತಿದೆ. ಭಾರತದಿಂದ ಸಮುದ್ರ ಮಾರ್ಗದ ಮೂಲಕ ಗಲ್ಫ್ ದೇಶಗಳನ್ನು ತಲುಪಿ ಯು ಎ ಇ ಮೂಲಕ ಸೌದಿ ಅರೇಬಿಯಾ ಪ್ರವೇಶ ಮಾಡಿ ಆನಂತರ ಜೋರ್ಡಾನ್ನಿಂದ ಇಸ್ರೇಲಿನ hifa ಬಂದರಿನ ಮೂಲಕ Mediterranean ಸಮುದ್ರಕ್ಕೆ ಪ್ರವೇಶ ತಗೊಂಡು ಅಲ್ಲಿಂದ Greece ಗೆ ತಲುಪಿ ಆ ಮೂಲಕ Europe ನ್ನು ಮುಟ್ಟೋದು ಈ ಕಾರಿಡಾರ್ನ ಉದ್ದೇಶ. ಮತ್ತು ಇದು ಚೈನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ ಪರ್ಯಾಯವಾಗಿ ಭಾರತ, ಅಮೆರಿಕಾಗಳು ಮಾಡೋದಕ್ಕೆ ಹೋಗ್ತಾ ಇರುವ ಕಾರಿಡಾರ್. ಇದರ ನಿರ್ಮಾಣದಿಂದ ಸುಯೆಜ್ ಕೆನಾಲ್ ಮೇಲಿನ ಒತ್ತಡ ಕಡಿಮೆ ಆಗುತ್ತೆ. ಕೆಂಪು ಸಮುದ್ರದಲ್ಲಿ ಹೌತಿಗಳು, ಸೋಮಾಲಿಯಾದ ಕಡಲ್ಗಳ್ಳರ ಹಾವಳಿ ವ್ಯಾಪಾರಿ ಹಡಗುಗಳಿಗೆ ಕಡಿಮೆ ಆಗುತ್ತೆ. ಇದು ಸಮುದ್ರ ಹಾಗೂ ರೈಲು ಮಾರ್ಗಗಳನ್ನು ಬಳಸಿಕೊಂಡು ನಿರ್ಮಾಣವಾಗುವ ಕಾರಿಡಾರ್. ಹೀಗಾಗಿ ಇಲ್ಲಿ ಸರಕು ಸಾಗಾಣಿಕೆಯ ಸಮಯ ಹಾಗೂ ವೆಚ್ಚ ಎರಡೂ ಕೂಡ ಕಡಿಮೆ ಆಗುತ್ತವೆ. ಇನ್ನು ಇದರಲ್ಲಿ ಎರಡು ಕಾರಿಡಾರ್ಗಳಿವೆ. ಒಂದನ್ನ ಈಸ್ಟ್ ಕಾರಿಡಾರ್ ಅಂತ ಕರೀತಾರೆ. ಇದು ಭಾರತದಿಂದ Mediterranean ಸಮುದ್ರದವರೆಗೆ ಸಂಪರ್ಕವನ್ನು ಕಲ್ಪಿಸಿದ್ರೆ, ಮತ್ತೊಂದು ನಾರ್ತ್ ಕಾರಿಡಾರ್, ಅದು hifa ಬಂದರಿನಿಂದ Europe ಗೆ ಸಂಪರ್ಕವನ್ನು ಕಲ್ಪಿಸಿಕೊಡುತ್ತೆ. ಇದು india ಮಿಡ್ಲ್ ಈಸ್ಟ್ ಕಾರಿಡಾರ್ಗೆ ಸಂಬಂಧಪಟ್ಟ ಮಾಹಿತಿ. ಇನ್ನು ಈ ಕಾರಿಡಾರ್ ಆರಂಭ ಆದರೆ Saudi Arabia, U A E, Oman, ಜೋರ್ಡಾನ್ಗಳಿಗೆ Israel ಜೊತೆಗಿನ ಸಂಬಂಧ ಕೂಡ ಗಟ್ಟಿಯಾಗತ್ತೆ. ಈ ಕಾರಣಕ್ಕೇನೆ ಇರಾನ್ ಗಾಜಾದ ಹಮಾಸ್ ಉಗ್ರರ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿಸಿ ಅಲ್ಲಿ ಇಸ್ರೇಲ್ ಜೊತೆಗಿನ ಸಂಬಂಧಗಳನ್ನು ಅಧಿಕೃತಗೊಳಿಸೋದಕ್ಕೆ ಮುಸ್ಲಿಂ ದೇಶಗಳು ಮುಜುಗರ ಪಡೋ ಥರದ ಸ್ಥಿತಿಯನ್ನ ನಿರ್ಮಾಣ ಮಾಡ್ತು. ಆದರೂ ಕೂಡ ಈ ಕಾರಿಡಾರ್ನ ಕಾಮಗಾರಿ ಪ್ರಗತಿಯಲ್ಲಿದೆ. ಈಗಾಗಲೇ ಸೌದಿ ಹಾಗೂ ಯು ಎ ಇಗಳಲ್ಲಿ ರೈಲು ಮಾರ್ಗಗಳನ್ನು ಹಾಕೋ ಕೆಲಸ ಕೂಡ ಪೂರ್ಣಗೊಂಡಿದೆ. ಇಸ್ರೇಲ್ ಸಂಘರ್ಷ ಮುಗಿದ್ರೆ ಇದರ ವೇಗ ಮತ್ತಷ್ಟು ಹೆಚ್ಚಾಗತ್ತೆ.
ಇನ್ನು ಈ ಕಾರಿಡಾರ್ ಇದೆಯಲ್ಲ, ಇದರ ಹೆಬ್ಬಾಗಿಲು ಅಂತ ಅನ್ನಿಸ್ಕೊಳ್ಳೋದು Greece. Mediterranean ಸಮುದ್ರದ ಮೂಲಕ ವ್ಯಾಪಾರಿ ಹಡಗುಗಳ Greece ಅನ್ನು ತಲುಪಿ ಅಲ್ಲಿಂದ ಮುಂದಕ್ಕೆ ಪ್ರಯಾಣವನ್ನು ಬೆಳೆಸಬೇಕು. ಹೀಗಾಗಿ ಇಲ್ಲಿನ ಪಿರಾಯುಸ್ ಬಂದರನ್ನ ಭಾರತ ಬಳಕೆ ಮಾಡಿಕೊಳ್ಳೋ ಬಗ್ಗೆ ಒಂದಷ್ಟು ಮಾತುಕತೆಗಳಾದವು. ಇಲ್ಲಿದೆ ನೋಡಿ, ಇದು ಪಿರಾಯುಸ್ ಬಂದರು. ಆದರೆ ಈ ಬಂದರಿನ ನಿರ್ವಹಣೆಯನ್ನ ಚೈನಾದ ಕಂಪನಿಯೊಂದು ಮಾಡ್ತಾ ಇದೆ. ಹೀಗಾಗಿ ಇದನ್ನ ಭಾರತದ IMEC ಯೋಜನೆಗೆ ಬಿಟ್ಟುಕೊಡೋದಕ್ಕೆ Greece ಗೆ ಸಾಧ್ಯವಾಗುತ್ತಾ ಅನ್ನೋ ಪ್ರಶ್ನೆಯಲ್ಲಿತ್ತು. ಈಗ ಅದಕ್ಕೆ ಗ್ರೀಕರೇ ಉತ್ತರವನ್ನು ಹುಡುಕಿದ್ದಾರೆ. ಪಿರಾಯುಸ್ ಬಂದರನ್ನ ಬಿಟ್ಟುಕೊಡೋದು ಸಾಧ್ಯವಾಗದ ಮಾತು. ಯಾಕೆಂದ್ರೆ china ಕೂಡ ಗ್ರೀಕ್ ಜೊತೆ ಉತ್ತಮ ಸಂಬಂಧಗಳನ್ನು ಇಟ್ಟುಕೊಂಡಿದೆ. ಇನ್ನು ಚೈನಾದ ಮೇಲೆ ಜಗತ್ತಿನ ಯಾವ ದೇಶಕ್ಕೆ ಡಿಪೆಂಡೆನ್ಸಿ ಇಲ್ಲ ಹೇಳಿ? ಒಂದಲ್ಲ ಒಂದು ರೀತಿಯಲ್ಲಿ ಇಡೀ ಜಗತ್ತು ಡ್ರ್ಯಾಗನ್ ಮೇಲೆ ಡಿಪೆಂಡ್ ಆಗೇ ಇದೆ. ಹೀಗಾಗಿ ಇಲ್ಲಿ ಸಂಬಂಧ ಕೆಡಿಸ್ಕೊಳ್ಳೋದಕ್ಕೆ Greece ಗೆ ಇಷ್ಟ ಇಲ್ಲ. ಇನ್ನು Greece ಹಾಗೂ ಭಾರತದ ನಡುವಿನ ಸಂಬಂಧಗಳು ಕೂಡ ತುಂಬಾ ಚೆನ್ನಾಗಿವೆ. ಎರಡೂ ದೇಶಗಳ ನಡುವೆ ರಕ್ಷಣಾ ಒಪ್ಪಂದಗಳಾಗಿವೆ. ಎರಡೂ ದೇಶಗಳು Mediterranean ಸಮುದ್ರದಲ್ಲಿ ಜಂಟಿ ಸಮರಾಭ್ಯಾಸಗಳನ್ನು ನಡೆಸುತ್ತವೆ. ಹೀಗಾಗಿ ಭಾರತವನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ Greece ಗೆ ಇಷ್ಟ ಇಲ್ಲ. ಸೊ Greece ಈಗ ತನ್ನ ಲ್ಯಾವಿರೋ, ಪತ್ರಾಸ್ ಮತ್ತು ಅಲೆಕ್ಸಾಂಡ್ರೋಪೊಲಿಸ್ ಅನ್ನೋ ಮೂರು ಬಂದರುಗಳನ್ನ ಭಾರತಕ್ಕೆ ಬಿಟ್ಟುಕೊಡ್ತಾ ಇದೆ ಅಂತ Greece ನ ಸಿಟಿ ಟೈಮ್ಸ್ ವರದಿ ಮಾಡಿದೆ. ಗೆಳೆಯರೆ, ಇಲ್ಲಿ ಲ್ಯಾವ್ರಿಯೋ ಅಂದ್ರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಪಿರಾಯುಸ್ ಬಂದರಿನ ಸಮೀಪನೇ ಈ ಲ್ಯಾವ್ರಿಯೋ ಬಂದರು ಕೂಡ ಇದೆ. ಇದನ್ನ ಲ್ಯಾರಿಯಂ ಅಂತ ಕೂಡ ಕರೀತಾರೆ. ಇದು ಗ್ರೀಕ್ನ ಪುರಾತನ ಪಟ್ಟಣಗಳ ಪೈಕಿ ಒಂದಷ್ಟೇ ಅಲ್ಲ, ಇಲ್ಲಿ ಅತ್ಯಂತ ಪುರಾತನ ಸಿಲ್ವರ್ ಮೈನ್ಸ್ ಕೂಡ ಇದೆ. ಇದು ಈ ಭಾಗದ ಅತಿದೊಡ್ಡ ಆದಾಯದ ಮೂಲ ಕೂಡ. ಈ ಬಂದರು ಅಥೆನ್ಸ್ಗೆ ತುಂಬಾ ಹತ್ತಿರದಲ್ಲಿದೆ. ಇಲ್ಲಿನ ಬಂದರನ್ನ ಈಗ ಭಾರತಕ್ಕೆ ಮಾರಾಟ ಮಾಡೋದಕ್ಕೆ Greece ಮನಸ್ಸು ಮಾಡ್ತಾ ಇದೆ. ಇನ್ನು ಪೆಟ್ರಾಸ್ ಬಂದರು ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು Greece ನ ಅತಿದೊಡ್ಡ ಕಮರ್ಷಿಯಲ್ ಹಬ್ ಇದು. ಇದನ್ನ ಗೇಟ್ ಟು the West ಅಂತ ಕೂಡ ಕರೀತಾರೆ. ಅನಾದಿ ಕಾಲದಿಂದ ಕೂಡ ಪಶ್ಚಿಮ ದೇಶಗಳಿಗೆ Greece ಜೊತೆಗೆ ಸಂಬಂಧ ಕಲ್ಪಿಸಿಕೊಡ್ತಾ ಇರೋ ಬಂದರಿದು. ಅಯೋನಿಯನ್ ಸಮುದ್ರದಲ್ಲಿನ ಈ ಬಂದರು ಇಟಲಿಗೆ ಸಮೀಪದಲ್ಲಿದೆ. ಇದು Greece ನ ಅತಿದೊಡ್ಡ ಬಂದರುಗಳ ಪೈಕಿ ಒಂದು. ಇದನ್ನ ಭಾರತಕ್ಕೆ ಮಾರಾಟ ಮಾಡೋದಕ್ಕೆ Greece ಒಪ್ಪಿಗೆಯನ್ನು ಕೊಟ್ಟಿದೆ. ಇನ್ನು ಮೂರನೆಯದ್ದು ಅಲೆಕ್ಸಾಂಡ್ರೋಪೊಲಿಸ್. ಇಲ್ಲಿ ಇಸ್ತಾನ್ಬುಲ್ ಸಮೀಪ ನೀವು ನೋಡ್ತಾ ಇದ್ದೀರಲ್ಲ, ಇದು ಅಲೆಕ್ಸಾಂಡ್ರೋಪೊಲಿಸ್. ಗೆಳೆಯರೆ, ಈ ನಗರಕ್ಕೊಂದು ಐತಿಹಾಸಿಕ ಮಹತ್ವ ಕೂಡ ಇದೆ. ಇದು ಒಂದು ಕಾಲಕ್ಕೆ ಸಣ್ಣ ಮೀನುಗಾರಿಕಾ ಪ್ರದೇಶ ಆಗಿತ್ತು. ಇಲ್ಲಿ ಬಂದರು ನಿರ್ಮಾಣ ಆಗಿದ್ದು ಆಟೋಮನ್ನರ ಕಾಲದಲ್ಲಿ. ಆನಂತರ ಈ ಪ್ರದೇಶಕ್ಕೆ ಇನ್ನಿಲ್ಲದ ಮಹತ್ವ ಬಂದ್ಬಿಡ್ತು. ಸಾವಿರದ ಎಂಟುನೂರ ಎಪ್ಪತ್ತೇಳು ಎಪ್ಪತ್ತೆಂಟರ ರಷ್ಯಾ ಟರ್ಕಿಶ್ ಯುದ್ಧದಲ್ಲಿ ಈ ಬಂದರನ್ನ ರಷ್ಯಾ ಆಕ್ರಮಿಸ್ಕೊಳ್ತು. ಆನಂತರ ಇದು ಮತ್ತೆ ಟರ್ಕರಿಗೆ ಸಿಗ್ತಾದ್ರೂ ಸಾವಿರದ ಒಂಬೈನೂರ ಹನ್ನೆರಡು ಹದಿಮೂರರ ಮೊದಲ ಬಾಲ್ಕನ್ ಯುದ್ಧದಲ್ಲಿ ಈ ಬಂದರು ನಗರವನ್ನ ಬಲ್ಗೇರಿಯಾ ಆಕ್ರಮಿಸ್ಕೊಳ್ತು. ಆದರೆ ಎರಡನೇ ಬಾಲ್ಕನ್ ಯುದ್ಧದಲ್ಲಿ Greece ಈ ನಗರವನ್ನ ತನ್ನ ಕೈವಶ ಮಾಡಿಕೊಳ್ತು. ಬುಕಾರೆಸ್ಟ್ ಒಪ್ಪಂದದ ಪ್ರಕಾರ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅಲೆಕ್ಸಾಂಡ್ರೋಪೊಲಿಸ್ ಅನ್ನ ಬಲ್ಗೇರಿಯಾಗೆ Greece ಬಿಟ್ಟುಕೊಡ್ತು. ಮುಂದೆ ಮೊದಲ ವಿಶ್ವಯುದ್ಧದಲ್ಲಿ ಬಲ್ಗೇರಿಯಾ ಸೋತ್ ಹೋಯ್ತಲ್ಲ, ಆಗ ಮತ್ತೆ ಈ ಪ್ರದೇಶವನ್ನ Greece ತನ್ನ ತೆಕ್ಕೆಗೆ ತಗೊಳ್ತು ಮತ್ತು ಇದಕ್ಕೆ ಅಲೆಕ್ಸಾಂಡ್ರೋಪೊಲಿಸ್ ಅನ್ನೋ ಹೆಸರನ್ನು ಕೂಡ ಇಟ್ಟಿದ್ದು ಆಗಲೇ. ಆನಂತರ ಸಾವಿರದ ಒಂಬೈನೂರ ಇಪ್ಪತ್ಮೂರರ ಲುಸಾನ್ ಒಪ್ಪಂದದ ನಂತರ ಇದು ಶಾಶ್ವತವಾಗಿ Greece ನ ಭಾಗವಾಗಿ ಹೋಯಿತು. ಗೆಳೆಯರೆ, ಟರ್ಕಿಯ ಗಡಿಗೆ ಅಂಟುಕೊಂಡಿರುವ ಈ ಬಂದರು ಎರಡನೇ ವಿಶ್ವಯುದ್ಧದ ಕಾಲದಲ್ಲಿ ನಾಜಿಗಳ ಅಟ್ಟಹಾಸವನ್ನು ಕಾಣಬೇಕಾಗಿ ಬಂತು. ಇಲ್ಲಿ ಯಹೂದಿಗಳ ಮಾರಣ ಹೋಮಾನೇ ನಡೆದು ಹೋಯಿತು. ಇಷ್ಟೆಲ್ಲ ಇತಿಹಾಸ ಇರುವ ಈ ಅಲೆಕ್ಸಾಂಡ್ರೋಪೊಲಿಸ್ ಈಗ ನ್ಯಾಟೋ ಪಡೆಗಳ ಪಾಲಿನ ಸ್ಟ್ರಾಟಜಿಕ್ ಪೋರ್ಟ್ಗಳ ಪೈಕಿ ಒಂದು. ನಿಮಗೆ ಗೊತ್ತಿದೆ ಅಲ್ವಾ, Greece ಕೂಡ ನ್ಯಾಟೋ ಕೂಟದಲ್ಲಿನ ದೇಶ. ಹೀಗಾಗಿ ನ್ಯಾಟೋ ಮತ್ತು ಅಮೆರಿಕ ದೇಶಗಳು ಈ ಬಂದರಿನ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿವೆ. ಇದು ಟರ್ಕಿಯ ಗಡಿಯಲ್ಲಿದೆ ಅನ್ನೋದು ಇನ್ನೂ ಒಂದು ವಿಶೇಷ. ಹಾಗೆ ಟರ್ಕಿ ಮತ್ತು Greece ನಡುವೆ ಸಾಕಷ್ಟು ಗಡಿ ವಿವಾದಗಳು ಇವೆ. ಟರ್ಕಿಗೆ ಭಾರತದ ಬಗ್ಗೆ ಅಂಥ ಪ್ರೀತಿ ಏನಿಲ್ಲ, ಅದು ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತುಕೊಳ್ಳುತ್ತೆ. ಕಾಶ್ಮೀರದ ಬಗ್ಗೆ ಕೂಡ ಟರ್ಕಿಯ ಎರ್ಡೋಗನ್ ಆಗಾಗ ಬಾಯಿಜಾರುವುದೂ ಇರುತ್ತೆ. ಹಾಗೆ ಟರ್ಕಿ china ಜೊತೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದೆ. ಈಗ ಅದೇ ಟರ್ಕಿಯ ಪಕ್ಕದಲ್ಲಿನ Greece ಬಂದರು ಭಾರತಕ್ಕೆ ಸಿಗ್ತಾ ಇದೆ. ಈ ಬಗ್ಗೆ ಮೊನ್ನೆ Greece ನ ಪ್ರಧಾನಿ ಕಿರಿಯಾಕೋಸ್ ಮಿತ್ಸೋತಕಿಸ್ ಭಾರತಕ್ಕೆ ಭೇಟಿ ಕೊಟ್ಟಾಗ ಈ ಬಂದರುಗಳನ್ನು ಭಾರತಕ್ಕೆ ಕೊಡೋ ಬಗ್ಗೆ ನಿರ್ಧಾರ ಆಗಿತ್ತು. ಆದರೆ ಅದರ ಬಗ್ಗೆ ಅಧಿಕೃತವಾಗಿ ಇನ್ನೂ ಏನನ್ನು ಹೇಳಿರಲಿಲ್ಲ ಮತ್ತು ಯಾವ ಬಂದರುಗಳನ್ನು ಗ್ರೀಕ್ ಭಾರತಕ್ಕೆ ಕೊಡಲಿದೆ ಅನ್ನೋದಿನ್ನೂ ಗೊತ್ತಾಗಿರಲಿಲ್ಲ. ಈಗ ಬಂದರುಗಳು ಯಾವುವು ಅನ್ನೋ ಬಗ್ಗೆ Greece ನ ಮಾಧ್ಯಮಗಳು ಬಹಿರಂಗಪಡಿಸಿವೆ. ಹಾಗೆ ಅಲ್ಲಿನ ಟೈಪೈಡ್ ಅಂದ್ರೆ the Hellenic Republic Asset Development Fund ಅನ್ನೋ ಸರ್ಕಾರಿ ಸಂಸ್ಥೆ ಈ ಬಂದರುಗಳನ್ನು ಭಾರತಕ್ಕೆ ಕೊಡೋದಕ್ಕೆ ಬೇಕಾದ ಇನ್ನಿತರ ಅಧಿಕೃತ ಕೆಲಸಗಳನ್ನು ಈಗಾಗಲೇ ಆರಂಭ ಮಾಡಿದೆ ಅಂತ ಗ್ರೀಕ್ನ ಸಿಟಿ ಟೈಮ್ಸ್ ವರದಿ ಮಾಡಿದೆ. ಹಾಗೆ ಭಾರತ ಅತಿ ವೇಗವಾಗಿ ಬೆಳೀತಾ ಇರುವ ಆರ್ಥಿಕತೆಯಾಗಿದ್ದು ಎರಡ್ ಸಾವಿರದ ಮೂವತ್ತರ ವೇಳೆಗೆ ತನ್ನ ಜಿ ಡಿ ಪಿಯನ್ನ ದುಪ್ಪಟ್ಟು ಮಾಡಿಕೊಳ್ಳಲಿದೆ ಮತ್ತು ಜಪಾನ್ ಹಾಗೂ ಜರ್ಮನಿಗಳನ್ನ ಹಿಂದಿಕ್ಕಿ ಭಾರತ ಜಗತ್ತಿನ ಮೂರನೇ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಲ್ಲಲಿದೆ ಅಂತ ಕೂಡ ಈ Greece ಸಿಟಿ ಟೈಮ್ಸ್ ಹೇಳಿದೆ. ಭಾರತದ ಮಹತ್ವಾಕಾಂಕ್ಷೆಯ IMEC ಯೋಜನೆಗೆ ಈ ಬಂದರು ನಗರಗಳನ್ನ ಭಾರತಕ್ಕೆ ಬಿಟ್ಟುಕೊಡ್ತಾ ಇದೆ ಅನ್ನೋ ಮಾಹಿತಿಯನ್ನ ಸಿಟಿ ಟೈಮ್ಸ್ ಹೊರಹಾಕಿದೆ. ಇನ್ನು ಈ ಬಂದರುಗಳ ಮಾರಾಟ ಪ್ರಕ್ರಿಯೆ ಆರಂಭಗೊಳ್ಳೋದಷ್ಟೇ ಬಾಕಿ ಇದೆ. ಹೀಗಾಗಿ ಅದನ್ನು ಎಷ್ಟು ಬೆಲೆಗೆ, ಹೇಗೆ ಮತ್ತು ಯಾವ ಸಂಸ್ಥೆಗಳ ಮೂಲಕ ಭಾರತ ಖರೀದಿ ಮಾಡಿಸತ್ತೆ ಅನ್ನೋ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಬೀಳಬೇಕಿದೆ. ಗೆಳೆಯರೆ, Greece ನ ಬಂದರುಗಳನ್ನು ತಗೊಳ್ಳೋ ಮೂಲಕ ಭಾರತ Mediterranean ಸಮುದ್ರವನ್ನು ಪ್ರವೇಶ ಮಾಡಿದ ಹಾಗಾಗತ್ತೆ. ಇದು ಎಲ್ಲ ದೃಷ್ಟಿಯಿಂದಲೂ ಕೂಡ ಭಾರತದ ಒಂದು ದೊಡ್ಡ ಸಾಧನೆ ಅಂತ ಹೇಳಿದ್ರೆ ಖಂಡಿತ ತಪ್ಪೇನಲ್ಲ. ಇದು ಗೆಳೆಯರೆ, Greece ನ ಮೂರು ಬಂದರುಗಳನ್ನು ಭಾರತ ಖರೀದಿ ಮಾಡ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.